ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಸೊ ಗೆಳೆಯರೇ, ಅಮೆರಿಕ ಮತ್ತು ಭಾರತದ ನಡುವೆ ವ್ಯಾಪಾರ ಸಮರ ಭುಗಿಲೆದ್ದಿರುವ ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೆಂಪು ಕೋಟೆಯ ಮೇಲಿಂದ ಮಾಡಿದ ಭಾಷಣವು ಈ ಅಮೆರಿಕಾದಿಂದ ಚೀನಾ ದೇಶಗಳವರೆಗೆ ಸಂಚಲನ ಮೂಡಿಸಿದೆ. ಭಾರತವು ತನ್ನ ಇಂಧನ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳುವುದಕ್ಕಾಗಿ ಅವಶ್ಯಕ ಕ್ರಮಗಳನ್ನು ಕೈಗೊಳ್ಳುವುದಾಗಿ ಘೋಷಿಸಿದೆ. ಹಾಗೂ ಈ ನಿಟ್ಟಿನಲ್ಲಿ ಭಾರತವು ಈಗ ಸಮುದ್ರ ಮಂಥನದಲ್ಲಿ ತೊಡಗಿದೆ. ಹಾಗೆಯೇ ಗೆಳೆಯರೇ, ಇಲ್ಲಿ ಪ್ರಧಾನಿ ಮೋದಿ ಅವರು ನಾವು ಸಮುದ್ರ ಮಂಥನ ಮಾಡ್ತಾ ಇದ್ದೇವೆ, ಸಮುದ್ರದೊಳಗಿನ ತೈಲ ನಿಕ್ಷೇಪಗಳನ್ನ ಎಕ್ಸ್ಪ್ಲೋರ್ ಮಾಡಲು ಮಿಷನ್ ಮೋಡ್ನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಅಂತ ಹೇಳಿದರು. ಭಾರತವು ಈಗ ಶೀಘ್ರದಲ್ಲೇ ಡೀಪ್ ವಾಟರ್ ಎಕ್ಸ್ಪ್ಲೋರೇಷನ್ ಮಿಷನ್ ಅನ್ನ ಪ್ರಾರಂಭಿಸಲಿದೆ ಹಾಗೂ ಇದು ಇಂಧನ ಕ್ಷೇತ್ರದಲ್ಲಿ ಭಾರತವನ್ನ ಸ್ವಾವಲಂಬಿಯನ್ನಾಗಿ ಮಾಡಲು ಸಹಕಾರಿಯಾಗಲಿದೆ. ಹಾಗೇನೆ ಗೆಳೆಯರೇ, ಇಲ್ಲಿ ಭಾರತವು ಕೇವಲ ಆಯಿಲ್ ಡಿಪಾಸಿಟ್ಸ್ಗಳ ಎಕ್ಸ್ಪ್ಲೋರ್ಗಷ್ಟೇ ಸೀಮಿತವಾಗಿಲ್ಲ, ಕ್ರಿಟಿಕಲ್ ಮಿನರಲ್ಸ್ಗಳ ಬಗ್ಗೆಯೂ ಕೂಡ ಗಮನ ಹರಿಸುತ್ತಿದೆ ಅಂತ ಹೇಳಿದ್ದಾರೆ. ಹಾಗೇನೆ ಅವರು ಇವತ್ತಿಗೆ ಪ್ರಪಂಚವು ಕ್ರಿಟಿಕಲ್ ಮಿನರಲ್ಸ್ಗಳ ಬಗ್ಗೆ ಎಚ್ಚೆತ್ತುಕೊಂಡಿದ್ದು ನಮಗೂ ಈ ಖನಿಜಗಳಲ್ಲಿ ಸ್ವಾವಲಂಬನೆ ಅನಿವಾರ್ಯವಾಗಿದೆ ಅಂತ ಒತ್ತಿ ಹೇಳಿದರು. ರಕ್ಷಣಾ ತಂತ್ರಜ್ಞಾನ ಮತ್ತು ಹಲವು ಇತರೆ ಕ್ಷೇತ್ರಗಳಲ್ಲಿ ಕ್ರಿಟಿಕಲ್ ಮಿನರಲ್ಸ್ಗಳನ್ನ ಬಳಸಲಾಗ್ತದೆ. ಹಾಗೂ ಈ ಚೀನಾ ರೇರ್ ಅರ್ತ್ ಮಿನರಲ್ಸ್ಗಳನ್ನ ಬಳಸಿಕೊಂಡು ಭಾರತಕ್ಕೆ ಪದೇ ಪದೇ ಬೆದರಿಕೆ ಹಾಕ್ತಾ ಇರುವ ಬಗ್ಗೆನೂ ಕೂಡ ಇಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೂ ಇದು ಭಾರತದ ಅವಶ್ಯಕತೆಯಾಗಿದ್ದು ಅದರ ಶೋಧ ಕಾರ್ಯವನ್ನು ಕೂಡ ಈಗ ಭಾರತ ಆರಂಭಿಸಿದೆ. ಈಗ ಭಾರತವು ತೈಲ ನಿಕ್ಷೇಪಗಳು ಮತ್ತು ಕ್ರಿಟಿಕಲ್ ಮಿನರಲ್ಸ್ಗಳ ಶೋಧವನ್ನ ತೀವ್ರಗೊಳಿಸಲಿದೆ. ಇದಕ್ಕಾಗಿ ಭಾರತವು ನ್ಯಾಷನಲ್ ಕ್ರಿಟಿಕಲ್ ಮಿಷನ್ ಅನ್ನ ಪ್ರಾರಂಭಿಸಿದ್ದು, ಇದರ ಅಡಿಯಲ್ಲಿ 1200ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಅನ್ವೇಷಣೆ ನಡೀತಾ ಇದೆ. ಹಾಗೇನೆ ಪ್ರಧಾನಿ ಮೋದಿ ಅವರು ನಾವು ಎಸೆನ್ಷಿಯಲ್ಸ್ ಮಿನರಲ್ಸ್ಗಳ ದಿಕ್ಕಿನಲ್ಲಿ ಸ್ವಾವಲಂಬನೆ ಕಡೆಗೆ ಹೆಜ್ಜೆ ಇಡುತ್ತಿದ್ದೇವೆ ಅನ್ನೋದನ್ನು ಕೂಡ ತಿಳಿಸಿದರು.
हमारे लिए भी क्रिटिकल मिनरल्स में आत्मनिर्भरता बहुत अनिवार्य है। एनर्जी का सेक्टर हो, इंडस्ट्री का सेक्टर हो, रक्षा क्षेत्र हो, टेक्नोलॉजी के हर क्षेत्र हो, आज क्रिटिकल मिनरल्स की टेक्नोलॉजी के अंदर बहुत अहम भूमिका है और इसलिए नेशनल क्रिटिकल मिशन हमने लॉन्च किया है। 1200 से अधिक स्थानों पर खोज का अभियान चल रहा है और हम क्रिटिकल मिनरल में भी आत्मनिर्भर बनने की दिशा में आगे बढ़ रहे हैं।
ಗೆಳೆಯರ, ಪ್ರಸ್ತುತ ವಿವಿಧ ರಾಷ್ಟ್ರಗಳು ಸುಂಕದ ಮೂಲಕ ಭಾರತದ ಮೇಲೆ ಒತ್ತಡ ಹೇರುತ್ತಿರುವಾಗಲೂ ಭಾರತವು ತನ್ನ ಇಂಧನ ಭದ್ರತೆಯ ಮೇಲೆ ಗಮನ ಹರಿಸುತ್ತಿದೆ. ರಷ್ಯಾದಿಂದ ದೊಡ್ಡ ಪ್ರಮಾಣದಲ್ಲಿ ತೈಲ ಖರೀದಿಸುತ್ತಿರುವ ಭಾರತದ ಮೇಲೆ ಈ ಪಶ್ಚಿಮ ದೇಶಗಳು ಒತ್ತಡ ಹೇರ್ತಾ ಇವೆ. ಗೆಳೆಯರೇ, ಈ ಹಿಂದೆ ಅಮೆರಿಕವು 25% ರಷ್ಟು ಹೆಚ್ಚುವರಿ ಸುಂಕವನ್ನು ಘೋಷಿಸಿದರೆ ನ್ಯಾಟೋ 100% ರಷ್ಟು ಸುಂಕವನ್ನು ವಿಧಿಸುವ ಬೆದರಿಕೆ ಹಾಕಿದೆ. ಯುರೋಪಿಯನ್ ಒಕ್ಕೂಟವು ಕೂಡ ಇದೇ ರೀತಿಯ ಬೆದರಿಕೆ ಹಾಕಿದೆ. ಯುರೋಪಿಯನ್ ದೇಶಗಳು ಮತ್ತು ಅಮೆರಿಕ ಒಗ್ಗೂಡಿ ರಷ್ಯಾದಿಂದ ತೈಲ ಖರೀದಿಸದಂತೆ ಭಾರತದ ಮೇಲೆ ಒತ್ತಡ ಹೇರ್ತಾ ಇವೆ. ಹಾಗೂ ಈ ಸಿಚುವೇಶನ್ ಅಲ್ಲಿ ಭಾರತವು ಕೂಡ ಪರ್ಯಾಯ ಮಾರ್ಗಗಳನ್ನ ಹುಡುಕ್ತಾ ಇದೆ. ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.